ಜೈ ಓಶೋ. ನಾವೀಗ ಓಶೋರವರು ಆಹಾರ ಎಂಬ ವಿಷಯದ ಕುರಿತಾಗಿ ನೀಡಿರುವ ಉಪನ್ಯಾಸವನ್ನು ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಆರಂಭಿಸೋಣ. ಪ್ರಿಯ ಓಶೋ, ನೀವು ಯಾವುದಾದರೂ ವಿಶಿಷ್ಟ ರೀತಿಯ ಆಹಾರ ಅಥವಾ ಆಹಾರ ಸೇವನಾ ಶೈಲಿಯನ್ನು ಶಿಫಾರಸು ಮಾಡುವಿರಾ? ಮೊದಲನೆಯ ಸಂಗತಿ ಏನೆಂದರೆ, ನನಗೆ ಉಪವಾಸದಲ್ಲಿ ನಂಬಿಕೆಯಿಲ್ಲ. ನನ್ನ ನಂಬಿಕೆ ಏನಿದ್ದರೂ ಸಂತರ್ಪಣೆಯಲ್ಲಿ. ನನ್ನ ಮಾರ್ಗವೇ ಯಾವಾಗಲೂ ಸಂಭ್ರಮದ ಹಬ್ಬದ ಸಡಗರ. ನಿಮ್ಮ ಯಾವುದೇ ಸುಖಾನುಭವಗಳನ್ನು ನಾನು ವಿರೋಧಿಸುವುದಿಲ್ಲ. ಆದರೆ ಅದೇ ಎಲ್ಲವೂ ಅಲ್ಲ. ನೀವು ಅದನ್ನು ದಾಟಿ ಹೋಗಬೇಕು. ಆದರೆ ಇಂತಹ ಸುಖಾನುಭವಗಳು ಸುಂದರವಾಗಿಯೇ ಇವೆ. ವ್ಯಕ್ತಿ ತಾನು ಯಾವುದನ್ನು ನಿರಾಕರಿಸಬಾರದು. ಆಗ ನಿರಾಕರಿಸಲ್ಪಟ್ಟ ಭಾಗ ಸೇಡು ತೀರಿಸಿಕೊಳ್ಳುತ್ತದೆ. ಯಾವುದನ್ನೇ ನಿರಾಕರಿಸಿದರೂ ನೀವು ತಾವೋಗೆ ವಿರುದ್ಧವಾಗಿ ಹೋಗುತ್ತಿರುವಿರಿ. ತಾವೋ ಎಂದರೆ ಸಹಜವಾಗಿರುವುದು, ಅಂದರೆ ಔತಣಕೂಟ ನಡೆಸಬೇಕೇ ಹೊರತು ಉಪವಾಸವನ್ನಲ್ಲ. ಅದು ಸಹಜವಾಗಿ ಬಂದಾಗ ಮಾತ್ರ ಉಪವಾಸವನ್ನು ಸ್ವೀಕರಿಸಬೇಕು. ಕೆಲವೊಮ್ಮೆ ಪ್ರಾಣಿಗಳೂ ಉಪವಾಸ ಆಚರಿಸುತ್ತವೆ. ಕೆಲವೊಮ್ಮೆ ನಾಯಿ ಆಹಾರ ಮುಟ್ಟದಿರುವುದನ್ನು ನೀವು ಗಮನಿಸಿರಬಹುದು. ನೀವು ಆಹಾರ ಎದುರಿಗಿಟ್ಟರೂ ಅದು ಮೂಸಿ ಕೂಡ ನೋಡುವುದಿಲ್ಲ. ಹಾಗೆಂದು ಅದೇನು ಜೈನನೂ ಅಲ್ಲ, ಅದಕ್ಕೆ ಉಪವಾಸಗಳಲ್ಲಿ ನಂಬಿಕೆಯೂ ಇಲ್ಲ. ಅದಕ್ಕೆ ಈ ಕ್ಷಣ ಏನನ್ನೂ ತಿನ್ನಬೇಕು ಅನ್ನಿಸುತ್ತಿಲ್ಲ. ಅದು ಯಾವುದೇ ಸಂಪ್ರದಾಯ ತತ್ವದ ಪ್ರಶ್ನೆಯಲ್ಲ. ಅದಕ್ಕೆ ಏನೋ ಸರಿಯಿಲ್ಲ, ಅದರ ಸ್ಥಿತಿ ಈಗ ಆಹಾರ ಸೇವನೆಗೆ ವಿರುದ್ಧವಾಗಿದೆ. ಏನಾದರೂ ತಿನ್ನುವುದಕ್ಕಿಂತ ಹೊಟ್ಟೆಯಲ್ಲಿ ಇರುವುದನ್ನು ವಾಂತಿ ಮಾಡಬೇಕೆನ್ನಿಸಿದೆ. ಕೂಡಲೇ ಅದು ಹೋಗಿ ಹುಲ್ಲು ತಿಂದು ವಾಂತಿ ಮಾಡುತ್ತದೆ. ಅದಕ್ಕೆ ಸದ್ಯ ಆರಾಮವಾಗಬೇಕು, ಸದ್ಯದ ಸ್ಥಿತಿಯಿಂದ ಬಿಡುಗಡೆಯಾಗಬೇಕು. ಹೊಟ್ಟೆಗೆ ಯಾವ ಆಹಾರವೂ ಸೇರುವಂತಿಲ್ಲ. ಅದು ಉಪವಾಸ ಮಾಡುತ್ತಿಲ್ಲ, ಬದಲಿಗೆ ಉಪವಾಸ ಸಹಜವಾಗಿಯೇ ಆಗುತ್ತಿದೆ. ಹೀಗೆ ಸಹಜವಾಗಿಯೇ ನಿಮಗೆ ಉಪವಾಸ ಮಾಡಬೇಕೆನ್ನಿಸಿದಾಗ ಸಂಪ್ರದಾಯ, ತತ್ವ, ಪದ್ಧತಿ ಎಂದು ಪರಿಗಣಿಸದೆ ದೇಹದ ಮೇಲಿನ ಕಾಳಜಿಯಿಂದ ಉಪವಾಸ ಮಾಡಬಹುದು. ಆಗಲೂ ನಿಮಗೆ ನೆನಪಿರಬೇಕು, ಈ ಉಪವಾಸದಿಂದಲೂ ನಿಮ್ಮ ದೇಹವು ಸುಧಾರಿಸಿಕೊಂಡು ಸಂತರ್ಪಣೆಗೆ ತಯಾರಾಗಬೇಕು. ಉಪವಾಸದ ಉದ್ದೇಶವು ಕಾರ್ಯ ಸಾಧನೆಗಾಗಿ ಇರಬೇಕೇ ಹೊರತು ಅದೇ ಕೊನೆಯಾಗಿರಬಾರದು.
ಉಪವಾಸವನ್ನು ಯಾವಾಗಲಾದರೊಮ್ಮೆ ಮಾಡಬೇಕೆನಿಸಿದಾಗ ಮಾಡಬಹುದು. ಆದರೆ ತಿನ್ನುವಾಗಲೇ ಆನಂದದಿಂದ ಪೂರ್ಣ ಅರಿವಿನಿಂದ ತಿಂದಿದ್ದರೆ ಈಗ ಉಪವಾಸ ಮಾಡಬೇಕಾದ ಪ್ರಮೇಯವೇ ಬ ಇರುತ್ತಿರಲಿಲ್ಲ. ಆಗ ಅವಶ್ಯಕತೆಗಿಂತ ಹೆಚ್ಚಾಗಿ ನೀವು ಆಹಾರ ಸೇವಿಸುವುದೇ ಇಲ್ಲ. ಪಥ್ಯದಂತೆ ಆಹಾರ ಸ್ವೀಕರಿಸುವ ಬದಲು ಅರಿವಿನಿಂದ ಆಹಾರ ಸ್ವೀಕರಿಸುವಂತೆ ನಾನು ಒತ್ತಾಯ ಮಾಡುತ್ತೇನೆ. ಚೆನ್ನಾಗಿ ತಿನ್ನಿ, ತಿನ್ನುತ್ತಿರುವುದನ್ನು ಆನಂದದಿಂದ ತಿನ್ನಿ. ಒಂದು ಸಾಮಾನ್ಯ ನಿಯಮ ನೆನಪಿರಲಿ, ನೀವು ತಿನ್ನುತ್ತಿರುವುದನ್ನು ಸಂತೋಷದಿಂದ ತಿನ್ನದಿದ್ದರೆ ಆಗ ಅದಕ್ಕೆ ಪರಿಹಾರವಾಗಿ ನೀವು ಹೆಚ್ಚು ತಿನ್ನಬೇಕಾಗುತ್ತದೆ. ತಿನ್ನುವುದನ್ನೇ ಆನಂದದಿಂದ ತಿಂದರೆ ಆಗ ತೃಪ್ತಿಯಿಂದ ಸಹಜವಾಗಿಯೇ ಕಡಿಮೆ ತಿನ್ನುತ್ತೀರಿ. ಆದ್ದರಿಂದ ಯಾವ ಪರಿಹಾರದ ಅವಶ್ಯಕತೆಯೂ ಇರುವುದಿಲ್ಲ. ನೀವು ನಿಧಾನವಾಗಿ ಪ್ರತಿಯೊಂದು ತುತ್ತನ್ನು ಚೆನ್ನಾಗಿ ಅಗಿಯುತ್ತಾ ತಿನ್ನುವುದರಲ್ಲೇ ಸಂಪೂರ್ಣ ಮಗ್ನರಾದರೆ ಅದೇ ನಿಮ್ಮ ಪಾಲಿಗೆ ಧ್ಯಾನವಾಗಿ ಬಿಡುತ್ತದೆ. ನಾನು ರುಚಿಯನ್ನು ವಿರೋಧಿಸುವುದಿಲ್ಲ, ಏಕೆಂದರೆ ನಾನು ಇಂದ್ರಿಯಗಳಿಗೆ ವಿರುದ್ಧವಾಗಿಲ್ಲ. ಇಂದ್ರಿಯಗಳ ವಿಷಯದಲ್ಲಿ ಸೂಕ್ಷ್ಮಗ್ರಾಹಿಯಾಗಿರುವುದೆಂದರೆ ಬುದ್ಧಿವಂತಿಕೆಯಿಂದ ಅಷ್ಟೇ ಜೀವಂತಿಕೆಯಿಂದ ಇರಬೇಕು. ನಿಮಗೆ ತಿಳಿದಿರುವ ಎಲ್ಲ ಮತ ಪಂಥಗಳು ನಿಮ್ಮನ್ನು ಇಂದ್ರಿಯ ನಿಗ್ರಹಿಸುವಂತೆ ಮಾಡಿಬಿಡುತ್ತವೆ. ಅದರಿಂದ ನೀವು ಸಪ್ಪಗಾಗಿ ಬಿಡುತ್ತೀರಿ. ಅವು ನಾಲಿಗೆ ರುಚಿಯನ್ನು ವಿರೋಧಿಸುತ್ತವೆ. ನಿಮ್ಮ ನಾಲಿಗೆ ರುಚಿಸದಂತೆ ಮಾಡಬೇಕೆನ್ನುತ್ತಾರೆ. ನಾಲಿಗೆ ರುಚಿಸದಿದ್ದರೆ ಅದು ಅನಾರೋಗ್ಯಕರ. ಆರೋಗ್ಯ ಸರಿಯಿಲ್ಲದಾದಾಗ ಮಾತ್ರ ನಾಲಿಗೆ ತನ್ನ ರುಚಿ ಕಳೆದುಕೊಳ್ಳುತ್ತದೆ. ಕಾಯಿಲೆ ಬಂದಾಗ ನಾಲಿಗೆ ರುಚಿ ಕಳೆದುಕೊಳ್ಳುತ್ತದೆ. ನೀವು ಆರೋಗ್ಯದಿಂದಿದ್ದಾಗ ನಾಲಿಗೆ ಚುರುಕಾಗಿ, ಸೂಕ್ಷ್ಮವಾಗಿ, ವಾಗಿ ಸಣ್ಣ ಪುಟ್ಟ ರುಚಿ ವ್ಯತ್ಯಾಸಗಳನ್ನು ಯಶಸ್ವಿಯಾಗಿ ಕಂಡುಹಿಡಿಯುತ್ತದೆ. ನಾನು ರುಚಿಗೆ ವಿರುದ್ಧವಾಗಿಲ್ಲ, ರುಚಿಯ ಪರವಾಗಿದ್ದೇನೆ. ಚೆನ್ನಾಗಿ ರುಚಿಕಟ್ಟಾದ ಆಹಾರವನ್ನು ತಿನ್ನಿ, ಏಕೆಂದರೆ ರುಚಿಯು ದಿವ್ಯತೆಯ ಪ್ರತೀಕ. ರುಚಿಯಂತೆಯೇ ಸೌಂದರ್ಯವನ್ನು ಆನಂದಿಸಬೇಕು. ಸಂಗೀತವನ್ನು ಕೇಳಿ ಆನಂದಿಸಿ. ಅದು ಬಂಡೆಯೇ ಇರಬಹುದು, ಎಲೆಗಳಿರಬಹುದು, ಮನುಷ್ಯರೇ ಇರಬಹುದು. ಅದರ ಮೇಲ್ಮೈ ನುಣುಪುತನ, ಅದರ ಬಿರುಸು ಎಲ್ಲವನ್ನೂ ಅನುಭವಿಸಿ. ನಿಮ್ಮ ಎಲ್ಲ ಇಂದ್ರಿಯಗಳನ್ನು ಸಾಧ್ಯವಾಗುವಷ್ಟರ ಮಟ್ಟಿಗೂ ಬಳಸಿ ಆನಂದಿಸಿ. ಆಗ ಮಾತ್ರವೇ ನೀವು ನಿಜವಾಗಿ ಜೀವಿಸುತ್ತೀರಿ ಮತ್ತು ಬದುಕು ಉಜ್ವಲವಾಗಿರುತ್ತದೆ. ಅದರಲ್ಲಿ ಬೇಸರವಿರುವುದಿಲ್ಲ. ಬದಲಿಗೆ ದೀಪದ ಜ್ವಾಲೆಯಂತೆ ಪ್ರಾಣಶಕ್ತಿ ತುಂಬಿ ಉತ್ಸಾಹದಿಂದ ಬೆಳಗುತ್ತಿರುತ್ತದೆ.
ಇಂದ್ರಿಯಗಳನ್ನು ನಿಗ್ರಹಿಸಬೇಕು ಎನ್ನುವವರ ಜೊತೆ ನಾನಿಲ್ಲ. ಅವರು ಈ ದೇಹದ ವಿರೋಧಿಗಳು. ನೆನಪಿರಲಿ, ಈ ದೇಹವೆನ್ನುವುದು ದೇವಾಲಯವಿದ್ದಂತೆ. ಭಗವಂತ ನಿಮಗೆ ನೀಡಿರುವ ಒಂದು ಪವಿತ್ರವಾದ ಕೊಡುಗೆ. ಅದು ತುಂಬಾ ನವಿರಾದದ್ದು, ಅಷ್ಟೇ ಸುಂದರವಾದದ್ದು, ಅಷ್ಟೇ ಆಶ್ಚರ್ಯಕರವಾದದ್ದು. ಅದನ್ನು ಹಿಂಸಿಸುವುದು, ಸಾಯಿಸುವುದೆಂದರೆ ಭಗವಂತನಿಗೆ ಕೃತಜ್ಞತೆ ತೋರಿಸಿದಂತೆ. ಭಗವಂತ ನಿಮಗಿತ್ತ ಕೊಡುಗೆ ಆ ರುಚಿ. ಅದೇನು ನಿಮ್ಮ ಸೃಷ್ಟಿಯಲ್ಲ, ಅದಕ್ಕೆ ನಿಮ್ಮಿಂದ ಏನೂ ಆಗಬೇಕಿಲ್ಲ. ಈ ಕಣ್ಣುಗಳನ್ನು ನಿಮಗೆ ಕೊಟ್ಟಿರುವವನು ಭಗವಂತ. ಈ ಪ್ರಪಂಚವನ್ನು ಕಣ್ಸೆಳೆಯುವಂತೆ ವರ್ಣಮಯವಾಗಿ ಸುಂದರವಾಗಿ ಇಟ್ಟಿರುವವನು ಅವನೇ. ಅದನ್ನು ನೋಡಲೆಂದೇ ನಿಮಗೆ ಕಣ್ಣುಗಳನ್ನು ಕೊಟ್ಟಿದ್ದಾನೆ. ನಿಮ್ಮ ಕಣ್ಣುಗಳಿಂದ ಈ ಪ್ರಪಂಚದ ಸೌಂದರ್ಯವನ್ನು ಆಸ್ವಾದಿಸಿ. ಎಲ್ಲವೂ ಒಂದಕ್ಕೊಂದು ಹಾಸುಹೊಕ್ಕಾಗಿ ಸಮರಸವಾಗಿ ಸೃಷ್ಟಿಯಾಗಿದೆ. ಈ ಸಮರಸತೆಯನ್ನು ಹಾಳು ಮಾಡಬೇಡಿ. ಈ ಮಹಾತ್ಮರೆನ್ನಿಸಿಕೊಂಡವರೆಲ್ಲ ತಮ್ಮ ಅಹಂಕಾರದಲ್ಲಿ ಬೇಯುತ್ತಿದ್ದಾರೆ. ಅವರ ಪ್ರಕಾರ ಈ ದೇಹವನ್ನು ವಿರೋಧಿಸಿ ಬದುಕುವುದೇ ಒಂದು ಮಹತ್ ಸಾಧನೆ. ಮಕ್ಕಳು ಒಮ್ಮೊಮ್ಮೆ ಹಾಗೆ ಮಾಡುತ್ತವೆ. ಮಕ್ಕಳಿಗೆ ಮಲವಿಸರ್ಜನೆಗೆ ಅವಸರವಾದಾಗ ಗಮನಿಸಿ, ಅದನ್ನು ತಡೆಹಿಡಿದುಕೊಳ್ಳುತ್ತವೆ. ಅದನ್ನು ತಡೆಹಿಡಿಯುವಲ್ಲಿಯೇ ಅವುಗಳಿಗೆ ಏನೋ ಸಾಧಿಸಿದಂತಹ ಆನಂದ. ಅವು ತಮ್ಮ ದೇಹದ ಬೇಡಿಕೆಗೆ ಮಣಿಯದೆ ಹಠ ಸಾಧಿಸುತ್ತವೆ. ಮೂತ್ರ ವಿಸರ್ಜಿಸುವಾಗಲೂ ಹಾಗೆ ತುಂಬಿಕೊಂಡಿದ್ದರೂ ಕಟ್ಟಿಕೊಳ್ಳುತ್ತವೆ. ನಾನು ನಿನ್ನ ಸ್ವಾಮಿ, ನೀನು ಹೇಳಿದಂತೆ ಕೇಳುವುದು ಸಾಧ್ಯವಿಲ್ಲ ಎಂದು ತೋರಿಸುವಲ್ಲಿ ಅವುಗಳಿಗೆ ಏನೋ ಆನಂದ. ಆದರೆ ಅವೆಲ್ಲವೂ ವಿನಾಶಕಾರಿ ಹವ್ಯಾಸಗಳು. ದೇಹದ ಮಾತನ್ನು ಕೇಳಿ, ದೇಹ ನಿಮ್ಮ ಶತ್ರುವಲ್ಲ, ಅದು ಏನಾದರೂ ಕೇಳಿದಾಗ ಅದರಂತೆ ಮಾಡಿ. ದೇಹಕ್ಕೆ ತನ್ನದೇ ಆದ ಬುದ್ಧಿವಂತಿಕೆ ಇದೆ, ಅದನ್ನು ಹಾಳು ಮಾಡಬೇಡಿ. ಹಾಗೆಂದು ಮನಸ್ಸಿನ ಬೆನ್ನು ಹತ್ತಿ ಹೋಗಬೇಡಿ. ಈ ಕಾರಣದಿಂದಲೇ ನಾನು ನಿಮಗೆ ಯಾವುದೇ ಆಹಾರ ಕ್ರಮವನ್ನು ಉಪದೇಶಿಸುವುದಿಲ್ಲ. ನಿಮಗೆ ಅರಿವಿನಿಂದಿರಲು ಮಾತ್ರ ತಿಳಿಸುತ್ತೇನೆ. ತಿನ್ನುವಾಗ ಪೂರ್ಣ ಅರಿವಿನಿಂದ ತಿನ್ನಿ, ಧ್ಯಾನಸ್ಥರಾಗಿ ಸೇವಿಸಿ. ಆಗ ನೀವು ಹೆಚ್ಚು ತಿನ್ನುವುದಿಲ್ಲ, ಕಡಿಮೆಯೂ ತಿನ್ನುವುದಿಲ್ಲ. ಹೆಚ್ಚು ತಿನ್ನುವುದು ಕಡಿಮೆ ತಿನ್ನುವಷ್ಟೇ ತಪ್ಪು. ಅತಿಯಾಗಿ ಉಪವಾಸ ಮಾಡುವಂತೆ ಅತಿಯಾಗಿ ತಿನ್ನುತ್ತಾ ಹೋಗುವುದು ಸರಿಯಲ್ಲ. ಎರಡೂ ಅತಿಯಾಗಿ ಬಿಡುತ್ತವೆ.
ಪ್ರಕೃತಿ ನೀವು ಯಾವಾಗಲೂ ಸಮತೋಲನದಿಂದ ಇರುವುದನ್ನು ಬಯಸುತ್ತದೆ. ಒಂದು ರೀತಿ ಮಧ್ಯದಲ್ಲಿ, ಕೇಂದ್ರದಲ್ಲಿ, ಕಡಿಮೆಯೂ ಆಗದೆ ಹೆಚ್ಚು ಆಗದೆ ಇರುವಂತೆ. ಎರಡು ವಿಪರೀತಗಳಿಗೂ ಹೋಗಬೇಡಿ. ಎರಡು ತುದಿಗಳಿಗೆ ಹೋಗುವುದೆಂದರೆ ಅದೊಂದು ಹುಚ್ಚುತನ. ಆಹಾರದ ವಿಷಯದಲ್ಲಿ ಎರಡು ಬಗೆಯ ಹುಚ್ಚರಿದ್ದಾರೆ. ಒಂದು ಬಗೆಯ ಹುಚ್ಚರು ದೇಹವನ್ನು ಆಲಿಸುವುದೇ ಇಲ್ಲ, ಒಂದೇ ಸಮನೆ ತಿನ್ನುತ್ತಲೇ ಹೋಗುತ್ತಾರೆ. ದೇಹ ಬೇಡಿಕೊಳ್ಳುತ್ತಿರುವುದು ಅವರಿಗೆ ಕೇಳುವುದೇ ಇಲ್ಲ. ಅದು ನಿಲ್ಲಿಸು ಎಂದು ಕೂಗಿದರೂ ಅವರು ಕಿವುಡಾದಂತೆ ತುಂಬುತ್ತಲೇ ಹೋಗುತ್ತ ಇರುತ್ತಾರೆ. ಇನ್ನೊಂದು ಬಗೆಯ ಹುಚ್ಚರಿದ್ದಾರೆ. ಅವರಿಗೆ ದೇಹ ನನಗೆ ಹಸಿವಾಗುತ್ತಿದೆ ಎಂದು ಬೊಬ್ಬೆ ಇಡುತ್ತಿದ್ದರೂ ಅವರು ಉಪವಾಸ ಮುಂದುವರಿಸುತ್ತಲೇ ಇರುತ್ತಾರೆ. ಇಬ್ಬರು ಧಾರ್ಮಿಕ ವ್ಯಕ್ತಿಗಳಲ್ಲ. ಮೊದಲು ಅಂತಹವರಿಗೆ ಆಸ್ಪತ್ರೆಗೆ ಸೇರಿಸಿ ಸೂಕ್ತ ಚಿಕಿತ್ಸೆ ಕೊಡಿಸಬೇಕಾಗಿದೆ. ಧಾರ್ಮಿಕ ವ್ಯಕ್ತಿ ಯಾವಾಗಲೂ ಸಮತೋಲನದಿಂದ ಇರುತ್ತಾನೆ. ಆತ ಏನೇ ಮಾಡುತ್ತಿರಲಿ, ಯಾವ ತುದಿಗೂ ಸರಿಯದೆ ಕೇಂದ್ರದಲ್ಲಿರುತ್ತಾನೆ. ಆತ ಯಾವ ಅತಿರೇಕಕ್ಕೂ ಹೋಗುವುದಿಲ್ಲ. ಏಕೆಂದರೆ ಎಲ್ಲ ವಿಪರೀತಗಳು ಆತಂಕ ಉದ್ವೇಗಗಳನ್ನು ಸೃಷ್ಟಿಸುತ್ತವೆ. ನೀವು ಅತಿಯಾಗಿ ತಿಂದಾಗ ದೇಹಕ್ಕೆ ಭಾರವಾಗಿ ಆತಂಕಕ್ಕೆ ಕಾರಣವಾಗುತ್ತದೆ. ಹೀಗೆ ಏನೂ ತಿನ್ನದೇ ಇರುವಾಗಲೂ ಹಸಿವಾಗಿ ದೇಹಕ್ಕೆ ಆತಂಕವಾಗುತ್ತದೆ. ಧಾರ್ಮಿಕನಾಗಿರುವ ವ್ಯಕ್ತಿಗೆ ಪ್ರತಿಯೊಂದನ್ನು ಎಲ್ಲಿಗೆ ನಿಲ್ಲಿಸಬೇಕೆಂದು ಗೊತ್ತು. ಅರಿವಿನಿಂದ ಅದು ಬರುತ್ತದೆ, ಹೇಳಿಕೊಡುವುದರಿಂದ ಅದು ಬರುವುದಿಲ್ಲ. ಎಷ್ಟು ತಿನ್ನಬೇಕೆಂದು ನಾನು ನಿಮಗೆ ಹೇಳಿಕೊಡುವುದು ಅಪಾಯಕಾರಿ. ನಾನು ಹೇಳುವುದು ಒಂದು ಸರಾಸರಿಯಲ್ಲಿ ಇರುತ್ತದೆ. ಕೆಲವರು ತುಂಬಾ ತೆಳ್ಳಗಿರಬಹುದು, ಮತ್ತೆ ಕೆಲವರು ದಪ್ಪವಾಗಿರಬಹುದು. ನಾನು ನಿಮಗೆ ಒಂದು ವೇಳೆ ಮೂರು ಚಪಾತಿ ತಿನ್ನಿ ಎಂದರೆ ಕೆಲವರಿಗೆ ಅದೇ ಹೆಚ್ಚಾಗಬಹುದು, ಮತ್ತೆ ಕೆಲವರಿಗೆ ಅದು ಸಾಕಾಗದೇ ಇರಬಹುದು. ಈ ಕಾರಣದಿಂದಲೇ ನಿಶ್ಚಿತವಾದ ಯಾವ ನಿಯಮಗಳನ್ನು ನಾನು ಹೇಳುವುದಿಲ್ಲ. ಅದರ ಬದಲು ಅರಿವಿನಿಂದ ಇರಲು ಹೇಳುತ್ತೇನೆ. ನಿಮ್ಮ ದೇಹವನ್ನು ಕೇಳಿ. ನಿಮಗೆ ನಿಮ್ಮದೇ ಆದ ವಿಶಿಷ್ಟ ದೇಹವಿದೆ, ವಿಭಿನ್ನವಾದ ಶಕ್ತಿ ಸ್ವರೂಪವಿದೆ, ವಿಭಿನ್ನ ರೀತಿಯಲ್ಲಿ ಅವು ಕೆಲಸ ಮಾಡುತ್ತವೆ. ವಿಶ್ವವಿದ್ಯಾಲಯದಲ್ಲಿ ಪ್ರೊಫೆಸರ್ ಆಗಿರುವವರು ದೇಹಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ಶಕ್ತಿಯನ್ನು ಬಳಸುವುದಿಲ್ಲ. ಆತನಿಗೆ ಹೆಚ್ಚಿನ ಆಹಾರ ಬೇಕಿಲ್ಲ, ಅಥವಾ ಆತನಿಗೆ ಸಂಪೂರ್ಣವಾಗಿ ಭಿನ್ನವಾದ ಆಹಾರ ಬೇಕಿದೆ. ಮತ್ತೊಬ್ಬ ಕೂಲಿ ಕೆಲಸ ಮಾಡುತ್ತಾನೆ. ಆತನಿಗೆ ಹೆಚ್ಚಿನ ಆಹಾರ ಬೇಕಿದೆ ಮತ್ತು ಸೂಕ್ತ ರೀತಿಯ ಆಹಾರ ಬೇಕಾಗಿರುತ್ತದೆ. ಹಾಗಿರುವಾಗ ನಿಶ್ಚಿತವಾದ ಆಹಾರ ನಿಯಮಗಳು ಅಪಾಯಕಾರಿಯಾಗಿ ಬಿಡುತ್ತವೆ. ಆದ್ದರಿಂದಲೇ ಎಲ್ಲರಿಗೂ ಒಪ್ಪುವಂತೆ ಸಾಮಾನ್ಯ ನಿಯಮಗಳನ್ನು ರೂಪಿಸುವುದು ಸಾಧ್ಯವಿಲ್ಲ. ಜಾರ್ಜ್ ಬರ್ನಾರ್ಡ್ ಶಾ ಒಂದು ಹೇಳಿಕೆ ನೀಡಿದ್ದ. ಒಂದೇ ಒಂದು ಅತ್ಯಮೂಲ್ಯ ನಿಯಮವಿದೆ. ಏನೆಂದರೆ ಈ ಜಗತ್ತಿನಲ್ಲಿ ಅತ್ಯಮೂಲ್ಯವಾದ ಪಾಲಿಸಲೇಬೇಕಾದಂತಹ ಯಾವ ನಿಯಮಗಳು ಇಲ್ಲ ಎನ್ನುವುದು. ನೆನಪಿರಲಿ, ಅತ್ಯಮೂಲ್ಯ ಎನ್ನಬಹುದಾದಂತಹ ಯಾವ ನಿಯಮಗಳು ಇಲ್ಲ, ಅದು ಇರುವುದು ಸಾಧ್ಯವಿಲ್ಲ. ಏಕೆಂದರೆ ಪ್ರತಿಯೊಬ್ಬ ವ್ಯಕ್ತಿಯೂ ವಿಶಿಷ್ಟನಾಗಿರುತ್ತಾನೆ. ಯಾರೂ ಅವರನ್ನು ಹೀಗೆ ಎಂದು ಹೇಳಲು ಬರುವುದಿಲ್ಲ. ಆದ್ದರಿಂದಲೇ ನಾನು ನಿಮಗೊಂದು ಸರಳ ಪರಿಜ್ಞಾನವನ್ನು ಕೊಡುತ್ತೇನೆ. ಈ ವಿವೇಕ ನಿಮ್ಮ ಪಾಲಿಗೆ ನಿಯಮವಲ್ಲ, ಪಾಲಿಸಲೇಬೇಕಾದ ಕಾನೂನು ಅಲ್ಲ. ನನ್ನ ದಾರಿ ಅರಿವಿನ ದಾರಿ. ಒಂದು ದಿನ ನಿಮಗೆ ಹೆಚ್ಚು ತಿನ್ನಬೇಕೆನ್ನಿಸಬಹುದು, ಒಂದು ದಿನ ಕಡಿಮೆ ತಿನ್ನಬೇಕೆನ್ನಿಸಬಹುದು. ಪ್ರತಿಯೊಬ್ಬ ವ್ಯಕ್ತಿಯೂ ಭಿನ್ನವಾಗಿರುತ್ತಾನೆ ಎನ್ನುವಷ್ಟೇ ಮುಖ್ಯವಾದುದು. ವ್ಯಕ್ತಿಯ ದಿನಚರಿಯಲ್ಲಿ ಪ್ರತಿದಿನವೂ ಭಿನ್ನ ಭಿನ್ನವಾಗಿರುತ್ತದೆ ಎನ್ನುವುದು. ನೆನಪಿರಲಿ, ಪ್ರತಿಯೊಬ್ಬ ವ್ಯಕ್ತಿಯು ಭಿನ್ನವಾಗಿರುತ್ತಾನೆ ಎನ್ನುವಷ್ಟೇ ಮುಖ್ಯವಾದುದು ಆ ವ್ಯಕ್ತಿಯ ದಿನಚರಿಯು ಪ್ರತಿನಿತ್ಯ ಭಿನ್ನ ಭಿನ್ನವಾಗಿರುತ್ತದೆ ಎಂಬುದು. ಇಡೀ ದಿನ ನೀವು ವಿಶ್ರಾಂತಿಯಲ್ಲಿದ್ದರೆ ನಿಮಗೆ ಹೆಚ್ಚಿನ ಆಹಾರ ಬೇಕಾಗದೇ ಇರಬಹುದು. ಇಡೀ ದಿನ ನೀವು ತೋಟದಲ್ಲಿ ಮಣ್ಣು ಅಗೆದು ಬೆವರು ಸುರಿಸಿದ್ದರೆ ಅಂದು ನಿಮಗೆ ಹೆಚ್ಚಿನ ಆಹಾರ ಬೇಕಾಗಬಹುದು. ಆದರೆ ಅದರ ಮಾರನೇ ದಿನ ನಿಮಗೆ ಅಷ್ಟೊಂದು ಆಹಾರ ಬೇಕಾಗದೇ ಇರಬಹುದು. ಪ್ರತಿಯೊಬ್ಬರೂ ಜಾಗ್ರತೆಯಿಂದ ಅವರ ದೇಹದ ಅವಶ್ಯಕತೆಗಳನ್ನು ಆಲಿಸಿ ಅದರ ಪ್ರಕಾರವೇ ಆಹಾರ ಸೇವಿಸಬೇಕು. ಇಲ್ಲಿ ದೇಹ ನಿಮ್ಮ ಸ್ವಾಮಿಯೂ ಅಲ್ಲ, ಅಂತೆಯೇ ನಿಮ್ಮ ಗುಲಾಮನೂ ಅಲ್ಲ. ನಿಮ್ಮ ದೇಹದೊಂದಿಗೆ ಸ್ನೇಹ ಬೆಳೆಸಿ. ಒಂದೇ ಸಮ ತಿನ್ನುತ್ತಾ ಹೋಗುವವರು ಮತ್ತು ನಿರಂತರ ಉಪವಾಸ ಮಾಡುವವರು ಇಬ್ಬರೂ ಒಂದೇ ಜಾಲದಲ್ಲಿ ಸಿಲುಕಿದವರು. ಅವರಿಬ್ಬರು ಕಿವುಡರೆ. ತಮ್ಮ ದೇಹ ಏನು ಕೇಳುತ್ತಿದೆ ಎಂಬ ವಿಷಯದಲ್ಲಿ ಅವರಿಬ್ಬರೂ ಕಿವುಡರಾಗಿದ್ದಾರೆ. ಸೇವಿಸುವುದರಲ್ಲಿನ ಆನಂದಕ್ಕಾಗಿ ಸೇವಿಸಿ, ಆಗ ನೀವು ಮನುಷ್ಯರಾಗುವಿರಿ, ಮೇರು ವ್ಯಕ್ತಿತ್ವದವರಾಗುವಿರಿ. ಪ್ರೀತಿಯಲ್ಲಿನ ಆನಂದಕ್ಕಾಗಿ ಪ್ರೀತಿಸಿ, ಆಗ ನೀವು ಉನ್ನತ ಸ್ಥಿತಿ ತಲುಪುವಿರಿ. ಕೇಳುವುದರಲ್ಲಿನ ಆನಂದಕ್ಕಾಗಿ ಆಲಿಸಿರಿ, ಆಗ ನೀವು ನಿಮ್ಮೊಳಗಿನ ಬಯಕೆಗಳ ಹಿಡಿತದಿಂದ ಪಾರಾಗುವಿರಿ.
ನಾನು ಸಂತಸದ ವಿರುದ್ಧವಾಗಿಲ್ಲ. ಎಲ್ಲ ವಿಧದಲ್ಲೂ ನಾನು ಅದನ್ನು ಬೆಂಬಲಿಸುತ್ತೇನೆ. ನಾನೊಬ್ಬ ಆನಂದ ಜೀವಿ. ಪ್ರಪಂಚದ ಎಲ್ಲ ಶ್ರೇಷ್ಠ ಸಂತರು ಹೀಗೆ ಆನಂದ ಜೀವಿಗಳಾಗಿದ್ದರು. ಇದು ನನ್ನ ತಿಳುವಳಿಕೆ. ಯಾರಾದರೂ ಆನಂದ ಜೀವಿಯಾಗಿ ಆನಂದದಲ್ಲಿ ತೇಲದೆ ತಾನು ಸಂತ ಆಧ್ಯಾತ್ಮಿಕ ವ್ಯಕ್ತಿಯಂತೆ ವರ್ತಿಸಿದರೆ ಖಂಡಿತವಾಗಿಯೂ ಆತನೊಬ್ಬ ಮನೋವಿಕಲ್ಪಕ್ಕೆ ಒಳಗಾದವನು. ಏಕೆಂದರೆ ಆನಂದವೇ ಎಲ್ಲಕ್ಕೂ ಮೂಲ, ಎಲ್ಲದರ ಗುರಿಯೂ ಆನಂದವೇ. ಕೊನೆಗೆ ಎಲ್ಲವೂ ಆನಂದದಲ್ಲೇ ಕೊನೆಯಾಗುವುದು. ಭಗವಂತನೇ ಈ ಸೃಷ್ಟಿಯ ಕೋಟಿ ಕೋಟಿ ರೂಪಗಳ ಮೂಲಕ ಆನಂದವನ್ನು ಪಡೆಯುತ್ತಿದ್ದಾನೆ. ಎಲ್ಲ ರೀತಿಯ ಆನಂದವನ್ನು ಅವನು ಪಡೆಯಲು ಅನುವಾಗಿ ಆ ಮೂಲಕ ಮೇರು ಶಿಖರ, ಆನಂದದ ಶಿಖರ ತಲುಪಲಿ. ಆಗ ನೀವು ಧಾರ್ಮಿಕ ವ್ಯಕ್ತಿ ಎನ್ನಬಹುದು. ಆಗ ನಿಮ್ಮ ದೇವಾಲಯಗಳು ಹಬ್ಬದ ಸಡಗರದ ಸಂಭ್ರಮಾಚರಣೆಯ ತಾಣಗಳಾಗುತ್ತವೆ. ಚರ್ಚ್ಗಳು ಅಷ್ಟೊಂದು ದುಃಖದಲ್ಲಿ ಕೆಟ್ಟದಾಗಿ ನೀರಸವಾಗಿ ಮರಣ ಛಾಯೆಯಿಂದ ಗೋರಿಗಳಂತೆ ಇರುವುದಿಲ್ಲ. ಎಲ್ಲೆಡೆಯೂ ನಗು, ಹಾಡು, ಕುಣಿತಗಳಿಂದ ಆನಂದದ ಬುಗ್ಗೆ ಉಕ್ಕಿ ಹರಿಯುತ್ತಿರುತ್ತದೆ. ದೇಹವನ್ನು ದಂಡಿಸಬೇಕು ಎಂದು ಉಪದೇಶಿಸುವವರಿಂದಲೇ ಮತಪಂಥಗಳು ಈವರೆಗೆ ಸಾಕಷ್ಟು ಅನುಭವಿಸಿವೆ, ಅನಾದರಣೆಗೆ ಒಳಗಾಗಿವೆ. ಧರ್ಮವನ್ನು ಇಂತಹ ಎಲ್ಲ ಅಸಂಬದ್ಧ ವಿಚಾರ ಸರಣಿಗಳಿಂದ ಬೇರ್ಪಡಿಸಬೇಕು. ಭಾರೀ ಪ್ರಮಾಣದ ಹೊಲಸು ಧರ್ಮಗಳಿಗೆ ಹೊಲಸು ಧರ್ಮಗಳಿಗೆ ಅಂಟಿಕೊಂಡು ಬಿಟ್ಟಿದೆ. ನಿಜವಾದ ಧರ್ಮವೆಂದರೆ ಆನಂದದ ಹೊರತು ಬೇರೇನೂ ಅಲ್ ಇಲ್ಲ. ಯಾವುದು ನಿಮಗೆ ಆನಂದ ನೀಡುವುದೋ ಅದು ಪವಿತ್ರವಾದುದು. ಯಾವುದು ನಿಮಗೆ ದುಃಖ ಬೇಸರವನ್ನು ನೀಡುವುದೋ ಅದು ಪಾಪಕರವಾದುದು. ಅದು ನಿಮ್ಮ ಅಳತೆಗೋಲಾಗಿರಲಿ. ನಾನು ನಿಮಗೆ ಯಾವುದೇ ನಿಶ್ಚಿತ ನಿಯಮಗಳನ್ನು ನೀಡುವುದಿಲ್ಲ. ಏಕೆಂದರೆ ಮಾನವನ ಮನಸ್ಸು ಹೇಗೆ ವರ್ತಿಸುವುದೆಂದು ನಾನು ಚೆನ್ನಾಗಿ ಬಲ್ಲೆ. ಒಂದು ಸಾರಿ ಒಂದು ನಿಯಮವನ್ನು ಕೊಟ್ಟರೆ ಅದು ನಿಮ್ಮ ವಿವೇಕ ಅರಿವನ್ನು ಬದಿಗೊತ್ತಿ ಆ ನಿಯಮವನ್ನು ಪಾಲಿಸಲು ತೊಡಗುವಿರಿ. ಇಲ್ಲಿ ನಿಯಮ ಸಮಸ್ಯೆಯಲ್ಲ, ನೀವು ಅದನ್ನು ಪಾಲಿಸಬಹುದು, ಆದರೆ ಅದರಿಂದ ನಿಮ್ಮ ಬೆಳವಣಿಗೆ ಆಗುವುದಿಲ್ಲ. ಈ ಕೆಲವೊಂದು ಸಣ್ಣ ಕಥೆಗಳನ್ನು ಕೇಳಿ. ಬೆನ್ನಿ ಮನೆಗೆ ಬಂದಾಗ ಅಡಿಗೆ ಮನೆಯೆಲ್ಲ ಚೂರು ಚೂರಾದ ಪಿಂಗಾಣಿ ಪಾತ್ರೆಗಳಿಂದ ತುಂಬಿ ಗಲೀಜಾಗಿರುವುದು ಕಂಡಿತು. ಏನಾಯಿತು ಎಂದು ತಮ್ಮ ಪತ್ನಿಯನ್ನು ಕೇಳಿದರು.
ಈ ಅಡಿಗೆ ಪುಸ್ತಕದಲ್ಲಿ ಏನೋ ತಪ್ಪಿರಬೇಕು ಎನ್ನುತ್ತಾ ಆಕೆ, ಇದರಲ್ಲಿ ಅಳತೆ ಮಾಡಿ ಹಾಕುವ ಸಲುವಾಗಿ ಯಾವುದಾದರೂ ಹಿಡಿಯಿಲ್ಲದ ಹಳೆಯ ಕಪ್ ಬಳಸಬಹುದು ಎಂದಿದೆ. ಇದುವರೆಗೆ ಹನ್ನೊಂದು ಸಾರಿ ಪಿಂಗಾಣಿ ಲೋಟದ ಓಡಿ ಹಿಡಿಯನ್ನು ಮುರಿಯಲು ಯತ್ನಿಸಿದೆ. ಅಂದರೆ ಒಂದೊಂದಾಗಿ ಪಿಂಗಾಣಿ ಲೋಟವನ್ನೆಸೆದು ಅದರ ಹಿಡಿ ಮುರಿಯಲು ಯತ್ನಿಸಿದೆ. ಹ್ಮ್ ಆದರೆ ಸಾಧ್ಯವಾಗಲಿಲ್ಲ ಎಂದಳು. ಅಡಿಗೆ ಪುಸ್ತಕದಲ್ಲಿ ಹಿಡಿಮುರಿದ ಪಿಂಗಾಣಿ ಹಳೆ ಲೋಟವನ್ನು ಬಳಸಬಹುದು ಎಂದು ಹೇಳಿದೆ ಎಂದ ಮೇಲೆ ಅದನ್ನು ಪಾಲಿಸಲೇಬೇಕು. ಮನುಷ್ಯನ ಮನಸ್ಸು ಹೀಗೆ ಮೂರ್ಖತನದಿಂದ ವರ್ತಿಸುತ್ತದೆ. ನೆನಪಿರಲಿ, ಒಂದು ಸಾರಿ ಕಠಿಣ ನಿಯಮ ವಿಧಿಸಿದರೆ ಹೀಗೆ ಆಗುವುದು. ಒಂದು ಸಾರಿ ಒಂದು ದೊಡ್ಡ ಗುಂಪು ಒಬ್ಬ ಖ್ಯಾತ ವ್ಯಕ್ತಿಯನ್ನು ಭೇಟಿ ಮಾಡುವ ಸಲುವಾಗಿ, ಆತ ಹೇಳುವುದನ್ನು ಕೇಳುವ ಸಲುವಾಗಿ ಸೇರಿದ್ದರು. ಈ ಮಧ್ಯದಲ್ಲಿ ಬಾಗಿಲಿನ ಕರೆಗಂಟೆ ಸದ್ದಾಯಿತು. ಅದನ್ನು ಕೇಳಿ ಆತನ ಸೇವಕ ಎದ್ದು ಹೋಗಿ ಬಾಗಿಲ ಮರೆಯಿಂದ ಬಂದವನನ್ನು ನೋಡಿ ಗುರುತಿಸಿ ಬಾಗಿಲು ತೆರೆದ. ಬಂದವನಿಗೆ ಆ ಸೇವಕ ಹೇಳಿದ, ನಿಮ್ಮ ಕೊಡೆಯನ್ನು ಬಾಗಿಲ ಬಳಿ ಇಡಿ. ಬಂದಿದ್ದ ಅತಿಥಿ ಹೇಳಿದ, ನಾನು ಕೊಡೆ ತಂದಿಲ್ಲ ಎಂದು. ಹಾಗಿದ್ದರೆ ಮನೆಗೆ ಹೋಗಿ ಕೊಡೆ ತನ್ನಿ, ಏಕೆಂದರೆ ಯಜಮಾನರು ಪ್ರತಿಯೊಬ್ಬರಿಗೂ ಕೊಡೆಯನ್ನು ಬಾಗಿಲ ಬಳಿ ಇಟ್ಟು ಒಳಗೆ ಬರಲು ಹೇಳಿದ್ದಾರೆ, ಇಲ್ಲವಾದರೆ ನಾನು ಒಳಗೆ ಬಿಡುವಂತಿಲ್ಲ ಎಂದ. ಹೀಗೆ ನಿಯಮ ಎಂದ ಮೇಲೆ ಪಾಲಿಸಲೇಬೇಕು. ಒಂದು ಸಾರಿ ಬ್ಯಾಂಕ್ ದರೋಡೆ ಮಾಡಿ ಕಾರಿನಲ್ಲಿ ತಪ್ಪಿಸಿಕೊಳ್ಳುತ್ತಿದ್ದವರನ್ನು ಪೊಲೀಸ್ ಕಾರು ಅಟ್ಟಿಸಿಕೊಂಡು ಹೋಗುತ್ತಿತ್ತು. ಇನ್ನೇನು ದರೋಡೆಕೋರರು ಸಿಕ್ಕೇ ಬಿಟ್ಟರು ಎನ್ನುವಾಗ ಇದ್ದಕ್ಕಿದ್ದಂತೆ ಪೊಲೀಸ್ ಕಾರು ತಿರುಗಿ ಪೆಟ್ರೋಲ್ ಬಂಕಿನೊಳಗೆ ಹೊರಟು ಹೋಯಿತು. ಅಲ್ಲಿಂದ ಆ ಪೊಲೀಸ್ ಕಾರನ್ನು ಡ್ರೈವ್ ಮಾಡುತ್ತಿದ್ದ ಪೊಲೀಸ್ ತನ್ನ ಮುಖ್ಯಸ್ಥನಿಗೆ ಫೋನ್ ಮಾಡಿದ. ಆ ಮುಖ್ಯಸ್ಥ ಸಂತೋಷದಿಂದ ಸಿಕ್ಕಿಬಿದ್ದರೆ ಕಳ್ಳರು ಎಂದ. ಆಗ ಆ ಪೊಲೀಸ್ ಡ್ರೈವರ್ ಮುಂದುವರಿಸಿ, ಅವರು ನಿಜಕ್ಕೂ ಅದೃಷ್ಟವಂತರು, ಇನ್ನೇನು ನಾವು ಅವರ ಸಮೀಪಕ್ಕೆ ಬಂದಿದ್ದೆವು, ಹಿಡಿದು ಬಿಡುವುದರಲ್ಲಿದ್ದೆವು, ಕೇವಲ ಅರ್ಧ ಮೈಲು ಅಂತರವಿತ್ತು. ಆದರೆ ಅಷ್ಟೊತ್ತಿಗೆ ನಮ್ಮ ಕಾರಿನ ಐನೂರು ಮೈಲಿಗಳು ಆಗಿತ್ತು. ನಿಯಮದಂತೆ ಅದರ ಆಯಿಲ್ ಬದಲಿಸಬೇಕು. ಹೀಗಾಗಿ ಸೀದಾ ಪೆಟ್ರೋಲ್ ಬಂಕ್ಗೆ ಬಂದು ಆಯಿಲ್ ಬದಲಿಸುತ್ತಿದ್ದೇವೆ ಎಂದ.
ಏನು ಮಾಡಲು ಸಾಧ್ಯ? ಪ್ರತಿ ಐನೂರು ಮೈಲಿಗಳ ನಂತರ ಕಾರಿನ ಆಯಿಲ್ ಬದಲಿಸಬೇಕು ಎನ್ನುವುದು ನಿಯಮ. ನಿಯಮ ಎಂದ ಮೇಲೆ ಪಾಲಿಸಲೇಬೇಕಲ್ಲವೇ? ಆದ್ದರಿಂದ ಕಳ್ಳರನ್ನು ಹಿಡಿಯುವ ಮೊದಲು ಆಯಿಲ್ ಬದಲಾಯಿಸಬೇಕು. ಈ ಕಾರಣದಿಂದಲೇ ನಾನು ಯಾವುದೇ ನಿಶ್ಚಿತವಾದ ಕಠಿಣ ನಿಯಮಗಳನ್ನು ನಿಮಗೆ ನೀಡುವುದಿಲ್ಲ. ಮನುಷ್ಯನ ಮನಸ್ಸು ಎಷ್ಟು ಮೂರ್ಖತನದ್ದು ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಆದ್ದರಿಂದಲೇ ನಿಮಗೊಂದು ತಿಳುವಳಿಕೆ, ಮಾರ್ಗದರ್ಶನ ನೀಡುತ್ತೇನೆ. ಜಾಗೃತವಾಗಿದ್ದು ಅರಿವು ವಿವೇಕವನ್ನು ಬಳಸಿ ಬದುಕಿರಿ. ಸಾಮಾನ್ಯವಾಗಿ ನೀವು ಮೈಮರೆತ ಸ್ಥಿತಿಯಲ್ಲೇ ಬದುಕುತ್ತೀರಿ. ಅತಿಯಾಗಿ ತಿನ್ನುವುದು ಈ ಮೈಮರೆವಿನಿಂದಲೇ. ಏನು ಮಾಡುತ್ತಿದ್ದೇನೆ ಎನ್ನುವುದೇ ನಿಮಗೆ ತಿಳಿದಿರುವುದಿಲ್ಲ. ನೀವು ಅಸೂಯೆ ಪಡುವುದಿರಲಿ, ಲೋಭಿಯಾಗಿ ಎಲ್ಲವನ್ ಎಲ್ಲವೂ ಬೇಕೆಂದು ಹಿಡಿದಿಟ್ಟುಕೊಳ್ಳಲು ಬಯಸುವುದಾಗಲಿ, ಈ ರೀತಿಯ ಮೈಮರೆವಿನಿಂದಲೇ. ಆಗ ಏನು ಮಾಡುತ್ತಿರುವೆ ಎಂಬ ಅರಿವೇ ನಿಮಗೆ ಇರುವುದಿಲ್ಲ. ಕೋಪದಲ್ಲಿ ಹುಚ್ಚರಾಗುತ್ತೀರಿ. ಸಿಟ್ಟಿನಲ್ಲಿ ಏನಾಗುತ್ತಿದೆ, ಏನು ಮಾಡುತ್ತಿದ್ದೇನೆ ಎಂಬ ಅರಿವೇ ಇಲ್ಲದೆ ನಿಮ್ಮ ಮೇಲೆ ದೆವ್ವ ಬಂದಂತೆ ಆಡುವುದಕ್ಕೂ ಇದೇ ಕಾರಣ. ಜೀಸಸ್ನನ್ನು ಶಿಲುಬೆಗೆ ಏರಿಸಿದಾಗ ಆತನ ಕಡೆಯ ಮಾತುಗಳು ಅತ್ಯಂತ ಮಹತ್ವಪೂರ್ಣವಾದುದು. ಆತ ಹೇಳಿದ, ದೇವರೇ, ಇವರನ್ನು ಕ್ಷಮಿಸು, ಇವರಿಗೆ ತಾವೇನು ಮಾಡುತ್ತಿದ್ದೇವೆ ಎನ್ನುವುದೇ ತಿಳಿಯದು ಎಂದು. ಆದರೆ ಕ್ರೈಸ್ತ ಮತ ಏನನ್ನು ಸರಿಯ ಎಂದಿಗೂ ಸರಿಯಾಗಿ ಅರ್ಥ ಮಾಡಿಕೊಳ್ಳಲೇ ಇಲ್ಲ. ಜೀಸಸ್ನ ಸಂದೇಶ ತುಂಬಾ ಸರಳವಾಗಿತ್ತು. ಅವನು ಹೇಳುತ್ತಿದ್ದುದು ಇಷ್ಟೇ, ಈ ಜನಗಳು ಕನಸಿನಲ್ಲಿ ಮೈಮರೆತಿದ್ದಾರೆ, ಅನಭಿಜ್ಞರಾಗಿದ್ದಾರೆ, ಅವರಿಗೆ ಅರಿವು ಎಂಬುದೇ ಇಲ್ಲ. ಆದ್ದರಿಂದ ನಡೆಯುತ್ತಿರುವುದಕ್ಕೆ ಅವರು ಹೊಣೆಗಾರರಾಗಿರುವುದಿಲ್ಲ. ಅವರು ಏನೇನು ಮಾಡುತ್ತಿದ್ದಾರೋ ಅದನ್ನು ನಿದ್ರಾವಸ್ಥೆಯಲ್ಲಿ, ಮೂರ್ಛಿತ ಸ್ಥಿತಿಯಲ್ಲಿ ಮಾಡುತ್ತಿದ್ದಾರೆ. ಆದ್ದರಿಂದ ದಯವಿಟ್ಟು ಅವರನ್ನು ಕ್ಷಮಿಸಿಬಿಡು. ಅವರನ್ನು ಹೊಣೆಗಾರರನ್ನಾಗಿ ಮಾಡುವುದು ತರವಲ್ಲ. ಹೀಗೆ ನೀವು ಅತಿಯಾಗಿ ತಿನ್ನುತ್ತಿರುವಾಗ ನಾನು ದೇವರನ್ನು ಪ್ರಾರ್ಥಿಸುತ್ತೇನೆ, ದೇವರೇ, ಇವರನ್ನು ಕ್ಷಮಿಸಿಬಿಡು, ಇವರೇನು ಮಾಡುತ್ತಿದ್ದಾರೆ ಎನ್ನುವುದು ಇವರಿಗೆ ತಿಳಿದಿಲ್ಲ ಎಂದು. ಹಾಗೆಯೇ ನೀವು ಉಪವಾಸ ಮಾಡುವಾಗಲೂ ಪ್ರಾರ್ಥಿಸುತ್ತೇನೆ. ಇಲ್ಲಿ ನಿಜವಾದ ಪ್ರಶ್ನೆಯೆಂದರೆ ಮಾಡುವುದಲ್ಲ, ಬದಲಿಗೆ ನಿಮ್ಮ ಇರುವಿಕೆಗೆ ಒಂದು ಅರಿವನ್ನು ಮೂಡಿಸುವುದು. ನಂತರ ಆ ಅರಿವೇ ಎಲ್ಲವನ್ನೂ ಬದಲಿಸುವುದು. ನೀವು ಒಂದು ರೀತಿಯಲ್ಲಿ ಕುಡುಕರಿದ್ದಂತೆ. ಹೀಗೆ ಕೇಳಿದ್ದು.
ಮೈಕ್ ಎಂಬಾತ ತನ್ನ ಸ್ನೇಹಿತ ಪ್ಯಾಟ್ ಹತ್ತಿರ ತಾನು ಸ್ನೇಹಿತನ ಮರಣಕ್ಕೆ ಶ್ರದ್ಧಾಂಜಲಿ ಕೋರಲು ಹೋಗುತ್ತಿರುವುದಾಗಿ ತಿಳಿಸಿದ. ಆಗ ಪ್ಯಾಟ್ ತಾನು ಬರುವುದಾಗಿ ಹೇಳಿ ಜೊತೆಯಾದ. ದಾರಿಯಲ್ಲಿ ಧೈರ್ಯಕ್ಕಾಗಿ ಒಂದು ಕ್ವಾರ್ಟರ್ ಮದ್ಯ ಸೇವಿಸೋಣವೆಂದು ನಿರ್ಧರಿಸಿದವರು ಕೊನೆಗೆ ಕಂಠಮಟ್ಟ ಏರಿಸಿಬಿಟ್ಟರು. ಈ ನಶೆಯಲ್ಲಿ ಮೈಕ್ಗೆ ಮನೆ ವಿಳಾಸವೇ ಮರೆತು ಹೋಯಿತು. ಮನೆ ನಂಬರ್ ನೆನಪಾಗುತ್ತಿಲ್ಲ, ಆದರೆ ಇದೇ ದಾರಿ ಇರಬೇಕು ಎಂದ. ಕೊನೆಗೆ ಆ ರಸ್ತೆಯಲ್ಲೇ ಅತ್ತಿತ್ತ ಅಡ್ಡಾಡಿ ಇದೇ ಮನೆ ಇರಬೇಕೆಂದು ಮೈಕ್ ಕಣ್ಸನ್ನೆ ಮಾಡಿದ. ಸರಿ, ಹೇಗೋ ತೂರಾಡುತ್ತಾ ಇಬ್ಬರು ಮನೆಯೊಳಗೆ ಪ್ರವೇಶಿಸಿದರು. ಹಾಲ್ನಲ್ಲಿ ಕತ್ತಲು ತುಂಬಿತ್ತು. ಒಳಗೆ ಮಲಗುವ ಕೋಣೆಯ ಬಾಗಿಲು ತೆಗೆದಾಗ ಅಲ್ಲಿಯೂ ಕತ್ತಲಿನ ನಡುವೆ ಪಿಯಾನೋದ ಮೇಲಿದ್ದ ಮೊಂಬತ್ತಿಯ ಮಂದ ಬೆಳಕಿತ್ತು. ಅವರಿಬ್ಬರು ಅದರ ಮುಂದೆ ಮೊಣಕಾಲೂರಿ ಪ್ರಾರ್ಥಿಸಿದರು. ನೆನಪಿರಲಿ, ಅವರು ಮೊಣಕಾಲೂರಿದ್ದು ಪಿಯಾನೋ ಮುಂದೆ. ಮಧ್ಯದಲ್ಲಿ ನಿಲ್ಲಿಸಿ ಪ್ಯಾಟ್ ಪಿಯಾನೋ ಕಡೆಗೆ ಒಂದು ದೀರ್ಘ ನೋಟ ಬೀರಿ ಹೇಳಿದ, ಮೈಕ್, ನಿನ್ನ ಸ್ನೇಹಿತನ ಪರಿಚಯ ನನಗಿಲ್ಲ, ಆದರೆ ಆತನ ಹಲ್ಲುಗಳು ಮಾತ್ರ ಸುಂದರವಾಗಿವೆ. ಇದು ಇರುವ ಪರಿಸ್ಥಿತಿ. ಮನುಷ್ಯ ಇರುವುದು ಹೀಗೆ. ಆದ್ದರಿಂದಲೇ ನಾನು ನಿಮಗೆ ಕೊಡಲು ಬಯಸುವುದು ಒಂದೇ ಒಂದನ್ನು, ಅದು ಅರಿವಿನ ಸ್ಥಿತಿ. ಅದು ನಿಮ್ಮ ಬದುಕನ್ನೇ ಬದಲಿಸುವುದು. ನಿಮ್ಮನ್ನು ಶಿಸ್ತಿಗೊಳಪಡಿಸುವುದು ಇಲ್ಲಿ ಮುಖ್ಯವಲ್ಲ. ನೀವು ಒಳಗಿನಿಂದಲೇ ಬೆಳಗಬೇಕು. ಇಲ್ಲಿಗೆ ನಾವು ಓಶೋರವರ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.